Hello, welcome to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಸೊ ತುಂಬ ಜನ ಕೇಳ್ತಾ ಇದ್ದೀರಾ, ಯಾಕೆ ವ್ಲಾಗ್ಸ್ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ. ಯಾಕೆ ಅಂತಂದರೆ ನಂದು ಸ್ವಲ್ಪ ಎಜುಕೇಷನ್, ಲೈಕ್ ಏನೋ ಒಂದು ಕಿಡ್ಸ್ ನ್ಯೂಟ್ರಿಷನ್ ಬಗ್ಗೆ ಸ್ಟಡಿ ಮಾಡ್ತಾಯಿದ್ದೀನಿ. ಹಾಗಾಗಿ ನನಗೆ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ. ಆಲ್ಮೋಸ್ಟ್ ನನಗೆ ನನ್ನ ಕ್ಲೈಂಟ್ಸ್ ಹ್ಯಾಂಡಲ್ ಮಾಡಿಕೊಂಡು, ನನ್ನ ಮಗಳ ಹ್ಯಾಂಡಲ್ ಮಾಡಿಕೊಂಡು, ನನ್ನ ಡಯೆಟ್ ಪ್ಲಸ್ ಎಜುಕೇಷನ್, ಲೈಕ್ ನನ್ನ ಕೋರ್ಸ್ ಮುಗಿಸ್ಕೊಳ್ಬೇಕು. ಹಾಗಾಗಿ ಟೈಮ್ ಆಗ್ತಾಯಿಲ್ಲ. ಹಾಗಿರೋ ಟೈಮಲ್ಲಿ ಖಂಡಿತ ನಾನು ವೀಡಿಯೋಸ್ ಹಾಕ್ತೀನಿ. ಸೊ ಇವತ್ತಿನ ವೇಟ್ 79.5 ಇತ್ತು. ಹ್ಯಾಪಿ, 800 ಗ್ರಾಮ್ ಲಾಸ್ಟ್ ಮಂತ್ಗೂ ಈ ಮಂತ್ಗೂ, but with lots of cheat meal, diet break. Diet ಅಂತ ಇಲ್ಲ, ನಾನು ನಾರ್ಮಲಾಗಿ ಊಟ ತಿಂಡಿ ತಿನ್ಕೊಂಡೇ ಇದ್ದೆ. ತಿನ್ಕೊಂಡೆ 800 ಗ್ರಾಮ್ ಲೆಸ್ ಆಗಿದ್ದೀನಿ. ಆ್ಯಂಡ್ ವಾಕಿಂಗ್ ಅಂತೂ ಖಂಡಿತ ಆಗ್ತಾನೇ ಇಲ್ಲ. ಮಳೆ ತುಂಬ ಅಂದರೆ ತುಂಬ ಮಳೆ ಬರ್ತಾಯಿದೆ, ಹೊರಗಡೆ ಕೂಡ ಹೋಗೋಕ್ಕಾಗಲ್ಲ. ಆ್ಯಂಡ್ ಮನೆ ಒಳಗಡೆ ವಾಕ್ ಮಾಡ್ತೀನಿ ಅಂದರೆ ಸ್ವಲ್ಪ ನನ್ನ ಮಗಳು ಕಾಟ ಕೊಡ್ತಾ ಇದ್ದಾಳೆ, ವಾಕ್ ಮಾಡಬೇಡ ಅಮ್ಮ, ಪ್ಲೀಸ್ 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 ಅಂತ. ಹಾಗಾಗಿ ಯಾವುದೇ ಥರ ವಾಕಿಂಗ್ ಕೂಡ ಮಾಡೋಕ್ಕಾಗ್ತಾ ಇರಲ್ಲ ಜಾಸ್ತಿ. ಸೊ ಶುರು ಮಾಡೋಣ, ಎಷ್ಟು ದಿನ ಹೀಗೆ ಇರೋದು ಅಂತ ಶುರು ಮಾಡಿದ್ದೀನಿ. ಮತ್ತೆ ಮತ್ತೆ ಏನಾದ್ರು ಫಂಕ್ಷನ್ ಬರುತ್ತಾ ಇಲ್ಲ ಅಂದರೆ ಎಲ್ಲಾರು ಊರಿಗೆ ಹೋಗ್ಬೇಕಾಗುತ್ತೆ. ಇದು ಬಂದು ಸೆಂಟ್ರಲ್ಲಿ ನಮ್ಮನ್ನ ಡಯೆಟ್ನ ದೂರ ಮಾಡಿಬಿಡುತ್ತೆ. ಸೊ ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಉಪ್ಪಿಟ್ಟು ತೊಗೊಂಡಿದ್ದೆ. ಹಾಗೆ ಹಲೋ ಟೆಂಪಿ ಅವ್ರ ತಿನ್ಸ್ ಜೊತೆಗೆ ಸ್ವಲ್ಪ ವೆಜ್ಜೀಸ್ ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ಸೊ ನನ್ನ ಬ್ರೇಕ್ಫಾಸ್ಟ್ ಮುಗೀತು. ಸೊ ಸ್ನ್ಯಾಕ್ಸಿಗೆ ನಾನು ಇವತ್ತು ಲೇಟಾಗಿತ್ತು, ನಾನು ಬ್ರೇಕ್ಫಾಸ್ಟ್ ಮಾಡಿದ್ದೆ ನಾನು ಅರೌಂಡ್ 11, 11:30 ಆಗಿತ್ತು. ಹಾಗಾಗಿ ಲಂಚಿಗೆ ಏನು ಮಾಡಿದೆ, ಓಟ್ಸ್ ಸ್ಮೂತಿ ಮಾಡ್ಕೊಳ್ಳೋಣ, ಹೇಗೋ ಫ್ರೂಟ್ಸು ತೊಗೊಬೇಕು, ಅದಕ್ಕೆ ಎಕ್ಸ್ಟ್ರಾ ಓಟ್ಸ್ ಆ್ಯಡ್ ಮಾಡ್ತು ಅಂತಂದರೆ ಖಂಡಿತ ಚೆನ್ನಾಗಿರುತ್ತೆ ಅಂತ ನಾನು ಮಾಡಿದೆ. ಬಟ್ ಇದನ್ನು ತುಂಬ ಜನ ಕ್ಯಾರಿ ಮಾಡ್ಬೋದಂತ ಕೇಳ್ತಾ ಇದ್ದೀರಾ. ಮೇ ಬಿ ಟೇಸ್ಟು ಚೆನ್ನಾಗಿ ಕೊಡೋಲ್ಲ, ಆಗ ನಾವು ಮಾಡಬೇಕಾದ್ರೆ ಸ್ವಲ್ಪ ಸಪ್ಪೆ ಇರುತ್ತೆ. ಬಟ್ ಕ್ಯಾರಿ ಮಾಡ್ತೀವಿ ಅಂತಂದರೆ ಇನ್ನೂ ಸ್ವಲ್ಪ ಅದು ನೀರು ನೀರು ಥರ ಆಗಿ ಟೇಸ್ಟ್ ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ ನನಗಂತೂ. ನಾನು ಮಾಡಿದ ತಕ್ಷಣ ಕುಡ್ದಿದ್ದೀನಿ, ನಾನು ಎಲ್ಲೂ ಕ್ಯಾರಿ ಮಾಡಿಲ್ಲ. ಲಾಂಗ್ ವೇ 10 ಮಿನಿಟ್ಸ್ ಅಷ್ಟೇ, 10 ಮಿನಿಟ್ಸ್ ಮಾಡಿದ ತಕ್ಷಣ ಕುಡ್ದಿರ್ತೀನಿ. ಸೊ ನೀಟಾಗಿ ಆ್ಯಪಲ್ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಜನ ಬರೀ ಪಪ್ಪಾಯನೇ ತಿಂತಾ ಇದ್ದೀರಲ್ಲ ಅಂತ ಕೇಳ್ತಾಯಿದ್ರಿ. ಸೊ ಈಗ ಪಪ್ಪಾಯ ಸ್ಟಾಪ್ ಮಾಡಿದ್ದೀನಿ, ಆ್ಯಪಲ್ ಮತ್ತು ಬಟರ್ ಫ್ರೂಟ್ ಈ ಥರ ಫ್ರೂಟ್ಸ್ಗಳು ತೊಗೊಳ್ತಾ ಇದ್ದೀನಿ. ಸೊ ಆ್ಯಪಲ್ ಕಟ್ ಮಾಡಿಕೊಂಡು ನೀಟಾಗಿ ಸಿಪ್ಪೆ ತೆಗಿತಾ ಇದ್ದೀನಿ. ಯಾಕೆ ಅಂತಂದರೆ ಸಿಪ್ಪೆ ಲೈಕ್ ಗೊತ್ತು ಎಲ್ಲರಿಗೂ, ಯಾಕೆ ಅಂತಂದರೆ ಸಿಪ್ಪೆ ಮೇಲೆ ಲೈಕ್ ಮೇಣದ್ದು ಸಮ್ ಬರುತ್ತೆ, ಕೋಟಿಂಗ್ ಬರುತ್ತೆ. ಹಾಗಾಗಿ ನಾವು ಅದನ್ನು ಚಾಕುಲಿ ತೆಗೆಯೋಕ್ಕೂ ಆಗಲ್ಲ. ಹಾಗಾಗಿ ಬೆಟರ್ ಸಿಪ್ಪೆನೇ ತೆಗಿಯೋಣ ಅಂತ ಸಿಪ್ಪೆ ತೆಗಿತಾ ಇದ್ದೀನಿ. ತುಂಬ ಜನ ಬ್ಲೆಂಡರ್ ಕೇಳ್ತಾ ಇದ್ದೀರಾ. ಅಗೇನ್ ಅಗೇನ್ ಬ್ಲೆಂಡರ್ ಲಿಂಕ್ ಅಂತೂ ನನ್ನ ಹತ್ರ ಇಲ್ಲ. ನಿಮ್ಗೆ ಯಾವ ಬ್ಲೆಂಡರ್ ಬೇಕೋ ಅದು ತೊಗೊಂಬಿಡಿ ದಯವಿಟ್ಟು. ವಾಕಿಂಗ್ ಬಗ್ಗೆ ತುಂಬ ಜನಕ್ಕೆ ಡೌಟ್ ಇದೆ, ಒಂದೇ ಟೈಮಲ್ಲಿ 10,000 ಸ್ಟೆಪ್ಸ್ ಕಂಪ್ಲೀಟ್ ಮಾಡ್ಕೊಬೇಕಾ, ಇಲ್ಲ 10,000 ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ರೆ ಸಾಕಾ ಅಂತ. ಒಂದೇ ಟೈಮಲ್ಲಿ ಸ್ಟೆಪ್ಸ್ ಕೌಂಟ್ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಯಾವಾಗಲೂ ಎಲ್ಲೂ ಹೇಳಿಲ್ಲ ನಾನು. ಯಾವಾಗ ಫ್ರೀ ಇರ್ತೀರ ಆ ಟೈಮಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಯಾವಾಗ ಕಂಫರ್ಟಬಲ್ ಇರ್ತೀರ, ಲೈಕ್ ನನಗೆ ಫ್ರೀ ಇದ್ದೀನಿ, ನಾನು ವಾಕ್ ಮಾಡಬಹುದು ಈ ಟೈಮಲ್ಲಿ ಅಂದಾಗ.
ಸ್ಟ್ರೆಸ್ ಇತ್ತು ಇಟ್ಕೊಂಡು ವಾಕ್ ಮಾಡಲೇಬೇಕು ಅಂತ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಖಂಡಿತ ವೆಯ್ಟ್ ಲಾಸ್ ಆಗೋದಿಲ್ಲ. ಆ ಥರ ಸ್ಟ್ರೆಸ್ಸಿಂದ ವಾಕ್ ಮಾಡಬೇಕು, ಊಟ ಇದೇ ತಿನ್ನಬೇಕು ಅಂತ ಮಾಡ್ತು ಅಂತಂದರೆ ಖಂಡಿತ ಇಲ್ಲ. ಏನಂತ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಪ್ಲ್ಯಾನ್ಸ್ ನಾನು ನೋಡಿದ ಹಾಗೆ, ನೀವು ಈ ಟೈಮಲ್ಲಿ ಇದೇ ತಿನ್ನಬೇಕು, ಲೈಕ್ ನಿಮ್ಗೆ ಆಪ್ಷನ್ಸ್ ಇರಲ್ಲ. ಎಕ್ಸಾಂಪಲ್, ಬೆಳಗ್ಗೆ ನೀವು ರಾಗಿ ರೊಟ್ಟಿ ತಿನ್ನಬೇಕು ಅಂದರೆ ರಾಗಿ ರೊಟ್ಟಿನೇ ತಿನ್ನಬೇಕು, ಬೇರೇನೂ ತಿನ್ನೋಂಗಿಲ್ಲ. ಈ ಥರ ಪ್ಲ್ಯಾನ್ ನೀವು ಏನಾದ್ರು ಫಾಲೋ ಮಾಡ್ತಾಯಿದ್ರೆ ಖಂಡಿತ ತಪ್ಪು. ಈಗ ನನ್ನ ಮನೆಯವರಿಗೆ ಉಪ್ಪಿಟ್ಟು ಮಾಡಿದ್ದೀನಿ, ನಾನು ಉಪ್ಪಿಟ್ಟು ತಿನ್ನೋಂಗಿಲ್ಲ ಅಂತೆ, ರಾಗಿ ರೊಟ್ಟಿ ಮಾತ್ರ ತಿನ್ನಬೇಕು. ತಾವೇ ನಿಮ್ಗೆ ಹೆಂಗೆ ಅದು ಹೆಂಗೆ ವರ್ಕ್ ಆಗುತ್ತೆ? ಆ್ಯಂಡ್ ಸ್ಟ್ರೆಸ್ ಬರುತ್ತೆ, ಸ್ಟ್ರೆಸ್ಸಿಂದ ಖಂಡಿತ ಯಾರೂ ವೆಯ್ಟ್ ಲಾಸ್ ಆಗೋದಕ್ಕಾಗೋದೇ ಇಲ್ಲ. ನಾನು ಕೆಲವೊಂದು ಕಡೆ ವಿಚಾರಿಸಿದ್ದೀನಿ, ಲೈಕ್ ನನಗೆ ಅಲ್ಲಿ ವಿಚಾರಿಸಿದವ್ರು ಹೇಳಿದ್ದಾರೆ ಈ ಥರ ಇರುತ್ತೆ ಅಂತಂತ. I said, ನಾವು ಹೌಸ್ ವೈಫ್ ಆದವರಿಗೆ ಖಂಡಿತ ಎರಡೆರಡು ಅಡುಗೆ ಮಾಡಿಕೊಂಡು ನಮ್ಮ ಜರ್ನಿನೇ ನಾವು ಕಂಟಿನ್ಯೂ ಮಾಡ್ತೀನಿ ಅದಾಗಲ್ಲ. ಈಗ ಚಿತ್ರಾನ್ನ ಮಾಡಿದಾರ, ಚಿತ್ರಾನ್ನ ತೊಗೊಳ್ಳಿ, ಇಲ್ಲ ಪಲಾವ್ ಪುಳಿಯೋಗರೆನ ತಗೊಳ್ಳಿ. ಬಟ್ ಅದು ಬಿಟ್ಟು ಈಗ ರೈಸ್ ಮಾಡಿದ್ದೀನಿ ನಾನು ಬೇರೆ ತೊಗೊಬೇಕು ಅಂತ ತೊಗೊಳ್ತೀನಿ ಅಂತಂದರೆ ಖಂಡಿತ ತಪ್ಪು. ಲೈಫ್ ಲಾಂಗ್ ಮೈಂಟೈನ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗೆ ತುಂಬ ಸ್ಟ್ರೆಸ್ಸಿಂದ ಅಂತೂ ಡಯಟ್ ಮಾಡೋಕ್ಕೆ ಹೋಗ್ಬೇಡಿ, ಖಂಡಿತ ರಿಸಲ್ಟ್ ಬರೋಲ್ಲ. ಸೊ ತುಂಬ ಜನ ಕೇಳ್ತಾ ಇದ್ದೀರಾ, ನಮಗೂ ಡಯಟ್ ಪ್ಲ್ಯಾನ್ ಬೇಕು, ಕೊಡಿ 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 ಅಂತ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ, ಪೇಯ್ಡ್ ಪ್ಲ್ಯಾನ್ ಆಗಿರುತ್ತೆ. ಅದಕ್ಕೊಬ್ಬರು ಕಮೆಂಟ್ ಮಾಡಿದರು, ಬೇರೆಯವರೆಲ್ಲ ಫ್ರೀಯಾಗಿ ಹೇಳ್ಕೊಡ್ತಾ ಇದ್ದಾರೆ, ನೀವು ದುಡ್ಡು ತೊಗೊಂಡು ಹೇಳ್ಕೊಡ್ತೀರಾ ಅಂತ. ಸೊ ನೀವು ಹೇಳ್ದವ್ರಿಗೆ ಒಂದೇ ಒಂದು ಮಾತು, ಫ್ರೀಯಾಗಿ ಹೇಳ್ಕೊಟ್ರೆ ನೀವು ಎಷ್ಟು ಕೆಜಿ ವೆಯ್ಟ್ ಲಾಸ್ ಆಗಬಹುದು? ಫ್ರೀಯಾಗಿ ಯೂಟ್ಯೂಬಲ್ಲಿ ಎಷ್ಟೋ ಜನ ಹಾಕಿದ್ದಾರೆ, ಯಾರ್ಯಾರ್ದೋ ನೋಡಿ ಎಲ್ಲ ಟ್ರೈ ಮಾಡಿದ್ದಾರೆ. ಅಗೇನ್ ಅವ್ರು ಒಂದು ವೀಕ್ ಬಿಡ್ತು ಅಂತಂದರೆ ಅಗೇನ್ ರಿಬೋನ್ ಆಗಿ ಅವ್ರು ವೆಯ್ಟ್ ಗೇನ್ ಆಗೇ ಆಗಿರ್ತಾರೆ. The thing ನಾವು ಏನು ಕೊಡ್ತೀವಿ ಪ್ಲ್ಯಾನ್ಸ್ ಅಂತಂದರೆ the person height, weight, age ಮತ್ತು ಅವರ ಮೆಡಿಕಲ್ ಕಂಡೀಷನ್ಸ್ ಮತ್ತು ಅವರ ಊಟದ ಶೈಲಿ ಬೇಸ್ಡ್ ಆನ್ ಕಸ್ಟಮೈಸ್ಡ್ ಪ್ಲ್ಯಾನ್ ಮಾತ್ರ ಕೊಡೋದು. ಈಗ ನನ್ನ ಪ್ಲ್ಯಾನ್ ನಾನು ಯಾರಿಗೂ ಕೊಡೋಲ್ಲ. ಈವನ್ ಮನೆಯವ್ರು ಕೂಡ, ಇವನ್ ನಮ್ಮ ಅಮ್ಮನೂ ಕೂಡ ದಪ್ಪ ಇದ್ದಾರೆ, ಅವರು ಕೂಡ ನನ್ನ ಪ್ಲ್ಯಾನ್ ಫಾಲೋ ಮಾಡ್ಬೋದಲ್ಲ? ಆಗಲ್ಲ. ನಾನು ಮಾಡೋ ಟೈಮಲ್ಲಿ ಅವ್ರು ಮಾಡ್ಬೋದಿತ್ತು ಆರಾಮಾಗಿ, ಯಾಕೆ ಮಾಡಲಿಲ್ಲ ಅಂತಂದರೆ ನಾನು ಫೀಡಿಂಗ್ ಮದರ್ ಆಗಿದ್ದೆ ಆ ಟೈಮಲ್ಲಿ. ಸೊ ಅವ್ರು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫೀಡಿಂಗ್ ಮದರ್ ನಂದು ಕ್ಯಾಲೋರೀಸ್ ಯಾವಾಗಲೂ ಹೈಯಲ್ಲೇ ಇರುತ್ತೆ, ಲೋ ಅಂತೂ ಬರಲ್ಲ. ಹಾಗಾಗಿ ದಯವಿಟ್ಟು ಫ್ರೀ ಪ್ಲ್ಯಾನ್ ಬೇಕು ಅಂತ ನನ್ನ ಹತ್ರ ಮೆಸೇಜು ಮಾಡಬೇಡಿ, ಸುಮ್ಮನೆ ನಿಮ್ಮದು ಟೈಮ್ ವೇಸ್ಟ್ ಆಗುತ್ತೆ, ನಂದು ಟೈಮ್ ವೇಸ್ಟ್ ಆಗುತ್ತೆ. ಆ್ಯಂಡ್ ನಾನೇನು ಕಾಸ್ಟು ಹೈಯಲ್ಲಿ ತೊಗೊಳಲ್ಲ, ಒಂದು ಹೌಸ್ ವೈಫ್ ಎಷ್ಟು ಪೇ ಮಾಡ್ಬೋದು ಅನ್ನೋಷ್ಟು ತಿಳ್ಕೊಂಡು ನಾನು ತಗೊಳ್ತಾ ಇದ್ದೀನಿ. ನನ್ನ ಕ್ಲೈಂಟ್ಸ್ ತುಂಬ ಜನ ಕೇಳಿದ್ದಾರೆ, ಬೇರೆಯವ್ರು ಅಷ್ಟು ಹೈ ತೊಗೊಳ್ತಾರೆ, ನೀವ್ಯಾಕೆ ಇಷ್ಟೊಂದು ಕಡಿಮೆ ತೊಗೊಳ್ತೀರಾ ಅಂತ. ಬಟ್ ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನ್ನ ಅಮೌಂಟ್ ನಾನು ತೊಗೊಳೋದ್ರಲ್ಲಿ ಅಂತ ನಾನು ಸುಮ್ಮನೆ ಆಗ್ತೀನಿ. ಸೊ ಸ್ಮೂದಿ ತೊಗೊಂಡೆ. ಸ್ಮೂದಿ ಆದಮೇಲೆ ಸ್ವಲ್ಪ ಮನೆ ಕೆಲಸ ಇತ್ತು, ಮನೆಯೆಲ್ಲ ಕ್ಲೀನ್ ಮಾಡಿ ನನ್ನ ಮೇಡಮ್ ಜೊತೆ ವರ್ಕೌಟ್ ಮಾಡ್ತಾಯಿದ್ದೀನಿ. ಅವಳಂತೂ ವರ್ಕೌಟ್ ಮಾಡೋಕ್ಕಂತೂ ಖಂಡಿತ ಬಿಡಲ್ಲ. ಸೊ 30 ಮಿನಿಟ್ಸ್ ವರ್ಕೌಟ್ ಕೂಡ ಮುಗೀತು ಹೆಂಗೋ.
ವರ್ಕೌಟ್ ಆದಮೇಲೆ ನಾನು ಮಸಾಲ ಟೀ ಮಾಡ್ಕೊಳ್ತಾ ಇದ್ದೀನಿ. ನಾನಲ್ಲಿ ಬೆಲ್ಲ ಯೂಸ್ ಮಾಡಿದ್ದೀನಿ. ಬೆಲ್ಲ ಬಂದು ಪ್ಲಾಮ್ ಬೆಲ್ಲ ಅಂತ ಸಮಥಿಂಗ್ ಏನೋ ಸಿಗುತ್ತೆ ಅದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಕಡಲೆಕಾಯಿ ಕೂಡ ಮನೆ ಕಡಲೆಕಾಯಿನೇ, ನಂಗೆ ಹೊರಗಡೆದು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಟೀ ಚೆನ್ನಾಗಿತ್ತು. ಮಸಾಲ ಟೀ ಯಾವಾಗಲೂ ಚೆನ್ನಾಗೇ ಇರುತ್ತಲ್ಲ. ಇಷ್ಟು ದಿನ ಕಾಫಿ ತೊಗೊಳ್ತಾ ಇದ್ದೆ, ಯಾಕೋ ಕಾಫಿ ಸೆಟ್ ಆಗ್ತಾ ಇರಲಿಲ್ಲ ಸಮ್ಟೈಮ್ಸ್, ಅದಕ್ಕೆ ಟೀ ಶಿಫ್ಟ್ ಆಗಿ ಹೋಗ್ಬಿಟ್ಟಿದ್ದೀನಿ ಮಸಾಲ ಟೀಗೆ. ನಾರ್ಮಲ್ ಟೀನೂ ತೊಗೊಬೋದು, ಇಲ್ಲ ಅಂತಲ್ಲ, ಬಟ್ ನಾನು ಸ್ವಲ್ಪ ಮಸಾಲ ಟೀನೇ ಇಷ್ಟಪಡೋದು. ಹಾಗಾಗಿ ಅವಳು ABCD ಬರೆದಿದ್ದಾಳಂತೆ, ಅಮ್ಮ ಇದು ಎ ಇದು ಬಿ ಅಂತ ಹೇಳ್ತಾ ಇದ್ದಾಳೆ. ನೈಟ್ ಊಟಕ್ಕೆ ಬೆಳಗ್ಗೆ ಏನು ಲೆಫ್ಟ್ ಓವರ್ ಇತ್ತು ಅದೇ ಅವಲಕ್ಕಿ ಉಪ್ಪಿಟ್ಟು ತೊಗೊಂಡಿದ್ದೀನಿ, ಜೊತೆಗೆ ಟೋಫು ಹಾಗೆ ಸೌತೆಕಾಯಿ ತೊಗೊಂಡಿದ್ದೀನಿ. ಇದೊಂದು ಹೇಳ್ತಾರೆ, ಬೆಳಗ್ಗೆ ತಿಂದಿದ್ದು ಸಂಜೆ ತಿನ್ನೋಂಗಿಲ್ಲ, ಮಧ್ಯಾಹ್ನ ತಿಂದಿದ್ದು ರಾತ್ರಿ ತಿನ್ನೋಂಗಿಲ್ಲ ಅಂತ. ಬಟ್ ನನ್ನ ಪ್ಲ್ಯಾನಲ್ಲಿ ಮಾರ್ನಿಂಗ್ ಇತ್ತ ಅದನ್ನು ಮಧ್ಯಾಹ್ನ ತೊಗೊಬೋದು, ರಾತ್ರಿನೂ ತೊಗೊಬೋದು. ಎಕ್ಸಾಂಪಲ್ ಇವಾಗ ನಾನೇ ತೋರಿಸ್ತಾ ಇದ್ದೀನಿ. ನಾನು ಮಾರ್ನಿಂಗೇ ಅವಲಕ್ಕಿ ಉಪ್ಪಿಟ್ಟು ತೊಗೊಂಡಿದ್ದೆ, ಇವಾಗಲೂ ಅವಲಕ್ಕಿ ಉಪ್ಪಿಟ್ಟು ತೊಗೊಂಡಿದ್ದೀನಿ. ಇದ್ರ ಮಧ್ಯೆ ನಂದು ವಾಕಿಂಗ್ ಕೂಡ ಕಂಪ್ಲೀಟ್ ಆಗಿದೆ, ಹೇಳೋದು ಮರ್ತಿದ್ದೆ, ವೀಡಿಯೋ ಮಾಡೋದು ಮರ್ತಿದ್ದೆ. ಸೊ 11,000 ಪರ್ ಡೇ ಕಂಪ್ಲೀಟ್ ಮಾಡಿದ್ದೀನಿ. 8, 10 ಇಷ್ಟು ಆಗಿರುತ್ತೆ ನಂದು. ಆ 1,000 ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ ಯಾವಾಗ್ಲೂ. Thank you.